ಬೊಮ್ಮಾಯಿ ಅವರು ಸದನದಲ್ಲಿ ಹೇಳಿದ್ದಾರೆ ಮುಖ್ಯಮಂತ್ರಿ ಇದ್ದಾಗ. ಅವಾಗ ಸುಮ್ಮನಿದ್ರಿ ತಾವು. ಮತ್ತೆ ಇವರಿಗೆ ಅಷ್ಟೇ ವಿಶೇಷ ಕಾಳಜಿ ಇದ್ರೆ ಎಸ್ ಸಿ ಎಸ್ ಟಿಗೆ ಯಾಕೆ ಕೆಲವು ಶಾಸಕರಿಗೆ ಇನ್ನ ಇಟ್ಕೊಂಡಿದ್ದಾರೆ ಇವರು? ಕೊನೆಯದಾಗಿ ನನ್ನ ಪ್ರಶ್ನೆ ಕೇಳ್ತಾ ಇರೋದು ಇವರಿಗೆ, ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಒಂದು ಕಾಳಗಿ ಪ್ರಕರಣದಲ್ಲಿ ನಿಮ್ಮ bjp ಶಾಸಕರ ಮಗ ಎ ಟು ಇದನ್ನಲ್ಲ ಸ್ವಾಮಿ, ಅಭಿವೃದ್ಧಿ ಭೂಮಿ ಅಭಿವೃದ್ಧಿ ನಿಗಮದಲ್ಲಿ ಎ ಟು ಇದನ್ನಲ್ಲ, ಯಾಕೆ ಇಟ್ಕೊಂಡಿದ್ದೀರಾ? ಏನ್ ನಿಮ್ದು ದಲಿತರ ಬಗ್ಗೆ ಕಾಳಜಿ? ಕ್ಯಾಮ್ರಾ ಮುಂದೆ ನಿಮ್ಮ ಒಬ್ಬ Bengaluru B J P M L A ಜಾತಿ ನಿಂದನೆ ಕೇಸ್ನಲ್ಲಿ ಮತ್ತೆ ದಲಿತ ಅಟ್ರಾಸಿಟಿ ಕೇಸ್ನಲ್ಲಿ ಬುಕ್ ಆಗಿದಾರಲ್ಲ ಸ್ವಾಮಿ, ಕಲ್ಯಾಣಕ್ಕೋಸ್ಕರ ಆ ಫ್ರೇಮ್ ವರ್ಕ್ ಅನ್ನ ಪುನರ್ಸ್ಥಾಪನೆ ಮಾಡ್ತೀರಾ? ಏನ್ ಇವತ್ತು ಇಷ್ಟೆಲ್ಲ ಕೇಂದ್ರ ಸರ್ಕಾರದಿಂದ ಡೈವರ್ಷನ್ ಆಗ್ತಾ ಇದೆ, ಮಿಸ್ಯೂಸ್ ಆಗ್ತಾ ಇದೆ, ಇದ್ರ ಬಗ್ಗೆ ಹೋಗಿ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೀರಾ? ಪ್ರತಿಭಟನೆ ಮಾಡ್ತೀರಾ? ದಿಲ್ಲಿ ಚಲೋ ಕಾರ್ಯಕ್ರಮ ಹಾಕೋತೀರಾ?